ನಮಸ್ಕಾರ ವೀಕ್ಷಕರೇ,
ನಮಸ್ಕಾರ.
MACHIMALE (ಮಚ್ಚಿಮಲೆ) ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೋಡಿ, ನನ್ನ ಮಗ ಕೂಡ ನನ್ನ ಜೊತೆ ಸ್ವಲ್ಪ ತಲೆ ಎಲ್ಲ ಅಲ್ಲಾಡಿಸ್ಲಿಕ್ಕೆ ಕಲ್ತಿದ್ದಾನೆ. ನೋಡಿ, ಅವನು ತೋರಿಸ್ತಿದ್ದಾನೆ. ಯಾಕಂತ ಹೇಳಿದ್ರೆ ಅವನ ಮಂಡೆ ಕೂಡ ಇವತ್ತು
ಕೂದಲು ಹೋಗಿದೆ.
ಎಸ್, ಅವನ ಮಂಡೆ ಕೂಡ ಇವತ್ತು ಬೋಳಾಗಿದೆ. ಪುಟ್ಟಕ್ಕನ ಮಂಡೆ ಆಲ್ರೆಡಿ ಬೋಳಾಗಿದೆ. ಏನಪ್ಪ, ಇವತ್ತು ಸುಮ್ಮನೆ ಒಂದು ಮಾತುಕತೆ ಮಾಡುವ ಅಂತ ಈ ವ್ಲಾಗನ್ನು ಮಾಡ್ತಾ ಇದ್ದೇವೆ. ಒಂದಷ್ಟು ಪ್ರಶ್ನೆಗಳಿತ್ತು ನನ್ನ ಲಾಸ್ಟ್ ವ್ಲಾಗಿಗೆ ಸಂಬಂಧಪಟ್ಟ ಹಾಗೆ, ಇವಳ ಕೂದಲು ತೆಗೆದ ವಿಡಿಯೋಕ್ಕೆ. ಅದಕ್ಕೆ ಒಂದಷ್ಟು ಉತ್ತರ ಕೊಡುವ ಅಂತ ಹೊರಟಿದ್ದೇನೆ. ಹಾ, ಹಾಗೆ ಅಣ್ಣ ತಂಗಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಸೇಮ್ ಪಿನ್ಸ್ ಮಾಡ್ಕೊಂಡಿದ್ದಾರೆ ಈಗ. ಇರ್ಲಿ, ಇವನಿಗಂತೂ ಕೂದಲು ಬಂದು ಹೂಗುಚ್ಛದ ತರ ಆಗಿ ಹೋಗಿತ್ತಲ್ಲ ಮಗ. ಈಗ ಕೂದಲು ತೆಗೆದು ಹೆಂಗಾತು?
ಖುಷಿ ಆಯ್ತು.
ಖುಷಿ ಆತಾ? ಸರಿ, ಈಗ ಬೇಗ ಬೇಗ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಇದು ಕಸ ತೆಗಿಲಿಕ್ಕೆ ಅಂತ ತಂದದ್ದು, ಇನ್ನು ತೆಗಿಲಿಲ್ಲ ಇದರಲ್ಲಿ, ಅಂದ್ರೆ ಧೂಳೆಲ್ಲ ತೆಗೆದು ಕ್ಲೀನ್ ಮಾಡ್ಲಿಕ್ಕೆ ಸುಲಭ ಆಗ್ತದೆ ಅಂತ ಸಹ
ಮತ್ತೆ ಇಲ್ಲಿ ತಾಚಿ ಎಲ್ಲ ತೆಗ್ಲಿಕ್ಕೆ ಕನ್ನಡ ಹೋಗಿದ್ದಾರೆ.
ಅದಕ್ಕೆ ತಂದದ್ದು. ಇರ್ಲಿ, ಅದು ಹಳೆ ಕತೆ ಆಯ್ತಾ. ಈಗ ವಿಷಯ ಏನು ಅಂತ ಕೇಳಿದ್ರೆ, ಹಾ, ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಕೂದಲು ತೆಗೆಸುವುದು ಈ ಬೆಸ ಸಂಖ್ಯೆಯಲ್ಲಿ ಆ ವರ್ಷದಲ್ಲೆಲ್ಲ ಕೂದಲು ತೆಗೆಸುವ ಶಾಸ್ತ್ರ ಇಲ್ವಾ ಅಂತ. ಆ, ಅದಕ್ಕೆ ಏನು ಉತ್ತರ ಅಂತ ಹೇಳಿದ್ರೆ, ನಮ್ಮದ್ರಲ್ಲಿ ಹುಡುಗರಿಗೆ ಚೌಳ ಬಾರ್ಸ ಅಂತ ಮಾಡ್ತಾರೆ ಆಯ್ತಾ, ಅದು ಅವರ ಮೂರನೇ ವರ್ಷದಲ್ಲಿ ಮಾಡಿಸುದು. ಆಮೇಲೆ ಹುಡುಗಿಯರಿಗೆ ಮಾಡಿಸ್ತಾರೆ ಇಲ್ಲ ಅಂತ ಹೇಳೋದ್ರ ಬಗ್ಗೆ ನನಗೆ ಖಚಿತ ಮಾಹಿತಿ ಇಲ್ಲ. ಆದ್ರೆ ಏನು ಅಂತ ಹೇಳಿದ್ರೆ, ನಮ್ಮದ್ರಲ್ಲಿ ಅನ್ನಪ್ರಾಶನ ಬಾರ್ಸ ಅಂತ ಮಾಡ್ತೇವೆ ನಾವು, ಹೆಸರಲ್ಲಿ ಹೇಳುದು ಬಾರ್ಸ ಅಂತ ಮಾಡ್ತೇವೆ. ಆ ಟೈಮಲ್ಲಿ ಚೌಲ ಶಾಸ್ತ್ರ ಕೂಡ ಮಾಡ್ತಾರೆ ಒಂದು ಶಾಸ್ತ್ರ ಪ್ರಕಾರ. ಆ, ಅಲ್ಲಿ ನಾವು, ಅಯ್ಯೋ ಬಾಯಿಗೆ ಬರ್ತಾ ಇಲ್ವೇ, ದರ್ಬೆ, ಸಾರಿ, ದರ್ಬೆ ಅನ್ನೆಲ್ಲ ಇಟ್ಟು ಕತ್ತರಿಸಿದ ಹಾಗೆ ಮಾಡಿ ಶಾಸ್ತ್ರ ಮಾಡಿ ಚೌಲ ಚೌಲ ಶಾಸ್ತ್ರವನ್ನ ನಾವು ಮಾಡಿ ಮುಗಿಸ್ತೇವೆ.
ದರ್ಬೆ.
ಆಮೇಲೆ ಒಂದು ಫೈನ್ ಡೇ, ನಮಗೆ ಒಂದು ವರ್ಷ ಆದ ನಂತರ ಬೇಕಾದಾಗ ಯಾವಾಗ ಒಂದು ಒಳ್ಳೆ ದಿನ ನೋಡಿ ನಾವು ತೆಗಿಸ್ತೇವೆ ಆಯ್ತಾ. ಈ ತರ ನಮ್ಮಲ್ಲಿ ಸಹ ಒಂದು ಶಾಸ್ತ್ರ ಉಂಟು. ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಏನು ಅಂತ ಕೇಳಿದ್ರೆ, ನೀವು ದೇವಸ್ಥಾನದಲ್ಲೆಲ್ಲ ಹೋಗಿ ತೆಗಿಸ್ಲಿಲ್ವಾ ಅಂತ ಹೇಳಿ. ಹಾ, ಹರಕೆ ಏನಾದ್ರೂ ಕಟ್ಟಿಕೊಂಡಿದ್ರೆ ನಾವು ಮಕ್ಕಳ ಕೂದಲನ್ನ ಇಂಥ ದೇವಸ್ಥಾನದಲ್ಲಿ ಆ, ತೆಗಿಸ್ತೇವೆ ಅಂತ ಏನಾದ್ರೂ ಹರಕೆ ಕಟ್ಟಿಕೊಂಡಿದ್ರೆ ಅಂಥವ್ರು ಹೋಗಿ ದೇವಸ್ಥಾನದಲ್ಲಿ ಕೂಡ ಹೇರ್ ಕಟ್ಟನ್ನ ಮಾಡಿಸ್ತಾರೆ, ಕಂಪ್ಲೀಟ್ ಬೋಲ್ಮನ್ನ ಮಾಡ್ತಾರೆ. ಆಮೇಲೆ ಅವರು ಫುಲ್ ಗೀಸ್ತಾರೆ, ನಾವು ಗೀಸ್ಲಿಲ್ಲ. ನಂಬರ್ ಒನ್ ಹಾಕಿಸಿ ಟ್ರಿಮ್ಮರಲ್ಲಿ ತೆಗ್ದದ್ದು, ಕುಚ್ಚಿ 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 ಇರುವ ಥರ ಅಲ್ಲ ಪುಟ್ಟಕ್ಕ. ಆಮೇಲೆ ಪುಟ್ಟಕ್ಕನಲ್ಲಿ ಕೇಳ್ಬೋದಿತ್ತು, ನಿಂಗೆ ಕೂದಲು ತೆಗೆದು ಹೇಗಾಯ್ತು ಎಕ್ಸ್ಪೀರಿಯನ್ಸ್ ಅಂತ. ಪಾಪ ಅವಳಿಗೆ ಹೇಳಲಿಕ್ಕಾಗೋದಿಲ್ವ. ಆದ್ರೆ ಅವಳು ಅವಳ ಭಾವನೆಯಲ್ಲಿ ವ್ಯಕ್ತಪಡಿಸ್ತಾಳೆ. ಅವಳಿಗೆ ಭಾರಿ ಬೇಸರ ಆಗಿದೆ, ಸತ್ಯವಾಗಿ ಅವಳಿಗೆ ಬೇಸರ ಆಗಿದೆ ಕೂದಲು ತೆಗೆದದ್ದು. ಅದಕ್ಕೆ ಒಂದು ಸಾಕ್ಷಿಗೆ ಒಂದು ಬದಿಯಲ್ಲಿ ವಿಡಿಯೋ ಹಾಕ್ತೇನೆ ನೋಡಿ.
ಅಲ್ಲಿ ಮರ ಕಾಣ್ತಾ ಇದ್ದ
ಇಲ್ಲ, ಏನಂತ ಕೇಳಿದ್ರೆ ನಾನಿವತ್ತು ಇಲ್ಲಿ ಕಾಣ್ತಾ ಇರ್ಬೋದು ಹೂ ಮುಡ್ದಿದ್ದೇನೆಲ್ಲ, ಈ ಹೂವನ್ನ ಮುಡಿಲಿಕ್ಕೆ ಅಂತ ಹೊರಟೆ. ಹೊರಟಾಗ ಅವಳಿಗೆ ಆ ಬೇಸರ ಆಯ್ತು, ದುತ್ತು ಪೀಪಿ ನಂಗೆ ಬೇಕು ಅಂತ ಹಠ ಮಾಡಿ ಅದು ಬೇಕು ಅಂತ ಹೇಳಿದ್ಲು.
ಕೊಡ್ತೆ. ಅಮ್ಮ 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 ಅಮ್ಮ, ಇದು ಪಿಂಕ್.
ಅದಕ್ಕೆ ಎಂತ ಮಾಡಿದೆ ಅಂತ ಹೇಳಿದ್ರೆ, ವೆರಿ ಗುಡ್, ನಾನು ಎಂತ ಮಾಡಿದೆ ಅಂತ ಹೇಳಿದ್ರೆ ಒಂದು ಗಮಟೆ ಹಾಕಿ ಹೂ ಮುಡಿಸಿ ಬಿಟ್ಟೆ. ಸುಮಾರು ಹೊತ್ತದನ್ನ ಇಟ್ಕೊಂಡಿದ್ಲ ಆಯ್ತಾ. ಸೊ ಅವಳಿಗೆ ಜುಟ್ಟಿಲ್ಲ ಅಂತ ಹೇಳುದು ಫೀಲ್ ಆಗ್ತದೆ, ಆ ಗೊತ್ತಾಗ್ತದೆ. ಅಂದ್ರೆ ಅವಳು ತುಂಬಾ ಹಚ್ಚಿಕೊಂಡಿದ್ಲು ಅಂತ ಅನ್ನಿಸ್ತದೆ ನನ್ನ ಪ್ರಕಾರ. ಆಮೇಲೆ ಇನ್ನೊಬ್ರು ಕೇಳಿದ್ರು, ನಿಮಗೆ ಹೇಗೆ ಮರೆ ಮನಸ್ಸು ಬಂತು ಅಂತ. ನನಗೆ ಮನಸ್ಸು ಬಂದದ್ದಲ್ಲ, ನಾನು ಮನಸ್ಸು ಬರಿಸಿಕೊಂಡದ್ದಾಯ್ತಾ. ವಿಧಿ ಇಲ್ಲ, ಕೂದಲು ಮುಂದೆ ಚಂದ ಬರಬೇಕು ಅಂತ ಹೇಳಿದ್ರೆ ತೆಗಿಸ್ಲೇಬೇಕಾಗಿತ್ತು. ಹಾಗಾಗಿ ದಪ್ಪ ಬರಬೇಕು ಅಂತ ಹೇಳಿದ್ರೆ ತೆಗಿಸ್ಲೇಬೇಕಾಗಿತ್ತು, ಹಾಗಾಗಿ ತೆಗಿಸಿದ್ದಾಯ್ತಾ. ಇನ್ನೂ ಸುಮಾರು ಜನ, ಎಷ್ಟೋ ಜನ ನೀವು ನಿಮ್ಮ ಪುಟ್ಟಕ್ಕನಿಗೆ ಕೂದಲು ತೆಗೆದದ್ದು ಬೇಸರ ಆಯ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿದ್ದೀರಾ. ನಿಜವಾಗ್ಲೂ ನನಗೆ ಮನಸ್ಸು ತುಂಬಿ ಬಂತು. ಅದಕ್ಕೆ ಎಂತ ಅಂತ ಹೇಳಿದ್ರೆ, ಎಷ್ಟು ಜನ ಅವಳಿಗೋಸ್ಕರ ಮಿಡಿತಾ ಇದ್ದೀರಾ, ಎಷ್ಟು ಜನ ಅವಳನ್ನ ಪ್ರೀತಿ ಮಾಡ್ತೀರಾ, ನಿಮಗೆ ಸಹ ಎಷ್ಟು ಜನರಿಗೆ ಬೇಸರ ಆಗಿದೆ. ಅದ್ರಲ್ಲಿ ಒಬ್ರಂತೂ ನಾನಿನ್ನು ಮುಂದೆ ಪುಟ್ಟಕ್ಕನಿಗೆ ಜುಟ್ಟು ಬಂದು ಕೂದಲು ಬಂದು ಜುಟ್ಟು ಕಟ್ಟುವಲ್ಲಿವರೆಗೆ ವ್ಲಾಗೇ ನೋಡುದಿಲ್ಲ ಅಂತ ಹೇಳಿ ಬೇರೆ ಕಮೆಂಟ್ ಮಾಡಿದ್ರು. ಅಯ್ಯೋ, ಇಷ್ಟರ ಮಟ್ಟಿಗೆ ಹಚ್ಚಿಕೊಂಡ್ರ ಅಂತ ಹೇಳಿ ನನಗೆ ಅನ್ನಿಸಿತ್ತು ಆಯ್ತಾ. ಇದೆಲ್ಲ ಒಂದು ಕತೆಗಳು. ನಿಮ್ಮೊಂದಿಗೆ ಈ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಇತ್ತು. ಆಮೇಲೆ ಅವಳನ್ನ ಜುಟ್ಟು ಎಲ್ಲಿ ಎಲ್ಲಿ ಅಂತ ಕೇಳಿ ಬೇಸರ ಪಡಿಸ್ಬೇಡಿ ಅಂತ ಸುಮಾರು ಜನ ಹೇಳಿದ್ರಿ. ಖಂಡಿತ ಇಲ್ಲ, ಬಟ್ ಅವಳಿಗೆ ಫೀಲ್ ಆಗ್ತದೆ. ಅವಳು ಒಮ್ಮೊಮ್ಮೆ ಅಪರೂಪದಲ್ಲಿ ಬಂದು ಹೀಗೆ ಮಾಡಿ ದುತ್ತು ಅಂತ ಹೇಳ್ತಾಳೆ. ಆಮೇಲೆ ಒಂದ್ ನಿಮಿಷ ಮಗ, ಅಲ್ಲೆಲ್ಲೋ ಕ್ಲಿಪ್ ಎಲ್ಲಾರು ಬಿದ್ದು ಸಿಕ್ಕಿದ್ರೆ, ರಬ್ಬರ್ ಬ್ಯಾಂಡ್ ಬಿದ್ದು ಸಿಕ್ಕಿದ್ರೆ, ಅಲ್ಲೆಲ್ಲ ಸಿಕ್ಕಿದ್ರೆ ತಂದು ಕೊಡ್ತಾಳೆ, ಜುಟ್ಟು ಹಾಕು ಅಂತ ಹೇಳಿ ಎಲ್ಲ. ಆ ಥರದ ಕತೆಗಳು. ನಮ್ಮ ಸುಂದರಿ ಏನೋ ತಿಂದದ್ದು ಇಲ್ಲಿ ಮುಸುಡಲ್ಲಿ ಹಿಡ್ಕೊಂಡು ಉಂಟು.
ಅದಾಗ ತಿಂದದ್ದು.
ಅದಾಗ ತಿಂದದ್ದು ಬಾಯಿ ಒರೆಸಿದೇನಾಯ್ತು, ಅವಳು ಹೋಗ್ತಾ ಬರ್ತಾ ತಿಂದದ್ರಲ್ಲಿ ಎಲ್ಲೋ ಅಂಟಿಕೊಂಡಿದೆ. ಹಾಗೆಲ್ಲ ಕತೆ. ಸೊ ಇವರಿಬ್ಬರನ್ನ ಕೂರಿಸಿಕೊಂಡು ಉತ್ತರ ಕೊಡುವ ಸಾಹಸಕ್ಕೆ ಹೊರಟು ನೋಡಿ ಈ ತರ ಆಗ್ತದೆ, ಹೀಗೆಲ್ಲ ಆಗ್ತದೆ. ಇವರನ್ನು ಕೂರಿಸಿಕೊಂಡು ಏನಾದ್ರೂ ಮಾತುಕತೆಗೆ ಹೊರಟ್ರೆ. ಅದಕ್ಕೆ ಮಾತುಕತೆ ಮಾಡುವ ವಿಡಿಯೋದಲ್ಲೆಲ್ಲ ಇವರು ಇರುವುದಿಲ್ಲ, ಇದೇ ಉದ್ದೇಶಕ್ಕೋಸ್ಕರ. ಸೊ ಒಂದಿಷ್ಟು ವಿಷಯ ಹೇಳುವ ಅಂತ ಅನ್ನಿಸಿತು. ನೋಡಿ, ಬೋಳ್ ಮಂಡೆ ಶಾಣೆಕಲ್ಲು ಸೋಮರಪ್ಪತ್ತು ಅಂತ ಹೇಳಿ ಇಬ್ಬರ ಮಂಡೆ ಆಗಿದೆ ಈಗ.
ಸೋಮತ್ತೆ ಭುವನ
ಪುಟ್ಟಕ್ಕನ ಮಂಡೆಯಲ್ಲಿ, ತಲೆಯಲ್ಲಿ, ಪುಟ್ಟಕ್ಕನ ತಲೆಯಲ್ಲಿದ್ದೀಗ, ಹಾ ತಲೆಯಲ್ಲಿದ್ದು
ಇಲ್ಲಿದ್ದು.
ಹಾಗೆಲ್ಲ ಕತೆಗಳು. ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವನಾ? ಹಾಂ ಸರಿ, ನಾವು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
ಇಂಥ ಉದ್ದಿಗೊಂಡೆಲ್ಲ ಹಂಗೆ ಉದ್ದಿಲ್ಲ.